ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಫಂಕ್ಷನ್ ಇದೆ. ಏನು ಜನ, ಏನು ಫಂಕ್ಷನ್?
Stage activity.
ಏನು ಮಾಡ್ತಾಯಿದ್ದೆ ಹೇಳು?
ನಾನು ಗ್ರೇಟ್ ವುಮೆನ್ಸ್ ಪರ್ಸನಾಲಿಟಿ ಬಗ್ಗೆ ಇದು ಸ್ಟೇಜ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನನಗೆ ದ್ರೌಪದಿ ಮುರ್ಮು ಪಾರ್ಟ್ ಸಿಕ್ಕಿದೆ. ಅದ್ರ ಬಗ್ಗೆ ನಾನು ಅವ್ರ ಬಗ್ಗೆ ನಾನು ಮಾತಾಡಬೇಕು.
ಪ್ರಿಪೇರ್ ಹಾಕಿದೀಯಾ?
ಹಾಂ, ಆಗಿದ್ದೀನಿ.
ನೋಡಿ, ಸೀರೆ ಉಟ್ಕೊಂಡಿದ್ದಾಳೆ, ರೆಡಿಯಾಗಿದ್ದಾಳೆ. ಹಾಂ, ಅದೇನು ಮಾತಾಡ್ತಾಳೆ ಕೇಳೋಣ ಇರಿ. ಮಾತಾಡು, ಅದೇನು ಮಾತಾಡ್ತೀಯ?
Do you know who am I? Yes, I am none other than the first woman president of India from the tribal community. I served as Vice President of BJP, MLA as twice and Commercial and Transport Minister, and later Fishing and Animal Husbandry Minister, and first woman governor of Jharkhand. Thank you.
ಹಿಂದೆ ಹೊತ್ಕೋ, ಹಿಂದೆ ಹೊತ್ಕೋ.
ಹೋಗಲ್ಲ. ಅಪ್ಪ ಹಿಡ್ಕೋ, ಅಪ್ಪ ಹಿಡ್ಕೋ.
ಯೋಗೀಸ ಕೊಡೋ ಯೋಗೀಸ.
ಬಾಯ್.
ಏಯ್, ಹಿಂದೆ ಬರ ಇನ್ನೊಂಚೂರು.
ಏ ಹೋಗು, ಬಿದ್ದು ಬಿದ್ದೋದನು.
ಏಯ್, ಸುಮ್ ಕೂತ್ಕೊಳ್ಳೆ. ಯಾಕೆ ಸೀರೆ ಸಿಗಾಕೋ ಬಿಗಿಯಾಗಿ.
Bye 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 bye.
ಹಬ್ಬ ಆಯಿತು. ಈ ಹಬ್ಬಕ್ಕೆ, ಹಬ್ಬ ಆದಮೇಲೆ ಹಬ್ಬದ ಮರಣೆಗೆ ಒರೆಸ್ತುಡ್ಕು ಅಂತ ನಮ್ಮ ಮನೇಲಿ ಮಾಡ್ತೀವಿ. ಬೆಳಗ್ಗೆನೆ ಎಲ್ಲ ಹಾಕಿ ಚಿಕನ್ ಚಾಪ್ಸು ಮತ್ತು ಅಕ್ಕಿ ರೊಟ್ಟಿ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ಮಧ್ಯಾಹ್ನಕ್ಕೆ ಬೋಟಿ ಸಾಂಬಾರು ಮಾಡಬೇಕು. ಹಬ್ಬದ ಒರೆಸ್ತುಡ್ಕು ಇವತ್ತು. ಇಷ್ಟು ತನಕ ಬೋಟಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೀನಿ. ಇನ್ನು ಸಾಂಬಾರು ಮಾಡಬೇಕೀಗ ಮಧ್ಯಾಹ್ನಕ್ಕೆ. ಸಾಂಬಾರ್ಗೆ ರೆಡಿ ಮಾಡ್ಕೊಳ್ಳೋಣ ಈಗ. ಈಗ ಸಾಂಬಾರಿಗೆ, ಬೋಟಿ ಸಾಂಬಾರಿಗೆ ಖಾರ ಎಲ್ಲ ಆಡಿಸ್ಕೊಂಡಿದ್ದೀನಿ. ಇದು ಈರುಳ್ಳಿ ಅರಿಶಿನ ಹಾಕಿ ಈರುಳ್ಳಿ ಆಡಿಸ್ಕೊಂಡಿದ್ದೀನಿ ಮತ್ತು ಪಾಲಕ್ ಸೊಪ್ಪು ಕುಯ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು ಮತ್ತು 2 ಟೊಮೊಟೊ ಹಾಕಿ ಆಡಿಸ್ಕೊಂಡಿದ್ದೀನಿ ಇದನ್ನು. ಇದು ಕಾಯಿ ಮತ್ತು ಕಾಯಿ, ಹುರ್ಗಡ್ಲೆ ಮತ್ತು ಖಾರದ ಪುಡಿ, ಮಟನ್ದು ಖಾರದ ಪುಡಿ ಹಾಕಿದ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರು ರೆಡಿ ಮಾಡಬೇಕೀಗ. ಬೋಟಿ ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರು ಮಾಡಬೇಕೀಗ. ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ಟು ಬೋಟಿ ಸಾಂಬಾರು ಮಾಡಬೇಕು.
ಈಗ ಬೋಟಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕೋಣ ಇದಕ್ಕೆ ಈಗ.
ಯಾವ್ದಾರ ಕೀಲ್ ಬರ್ತದೆ ಕಣವು. ಯಾವ ಕೀ ಯಾವ್ದ್ರಲ್ಲಾರ ತೆಗ್ದ್ಬಿಡು.
ಈಗ ಆಡ್ಸ್ಕೊಂಡಿದ್ವಲ್ಲ, ಅದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಬೋಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಉಪ್ಪು ಹಾಕೋಣ ಈಗ ಒಂದು ಸ್ವಲ್ಪ. ಜಾಸ್ತಿ ಹಾಕ್ಬಾರ್ದು, ಇಷ್ಟು ಇಷ್ಟು ಬೇಯೋದಕ್ಕೆ ಇಷ್ಟು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು, ಅದೇ ನೀರು ಬಿಡುತ್ತೆ, ಮುಚ್ಬಿಟ್ಟು ಒಂದು 4 ವಿಷಲ್ ಕೂಗಿಸ್ಬಿಡ್ಬೇಕು. ಒಂದು ಸ್ವಲ್ಪ ಬೇಯಲಿ, ಬೆಂದಾದಮೇಲೆ ಮುಚ್ಬಿಟ್ಟು ಒಂದು 4-5 ವಿಷಲ್ ಕೂಗಿಸ್ಕೊಬಿಡೋಣ. ಆಮೇಲೆ ಇನ್ನು ಬಾಕಿ ಖಾರ ಎಲ್ಲ ಆಡಿಸ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಹಾಕಿ ಇನ್ನೊಂದು ಕೂಗಿಸ್ಕೊಬಿಟ್ರೆ ಬೋಟಿ ಸಾಂಬಾರು ರೆಡಿ ಆಗುತ್ತೆ. ಈಗ ಸ್ವಲ್ಪ ಬೆಂದಿದೆ ಇದು ನೋಡಿ, ಅದೇ ಎಷ್ಟೊಂದು ನೀರು ಬಿಟ್ಟಿದೆ. ನೀರು ಹಾಕೋದೇನು ಬೇಡ, ಅದರಲ್ಲೇ ನೀರು ಬಿಡುತ್ತೆ ಇದು. ಈಗ ಮುಚ್ಬಿಟ್ಟು ಒಂದು 4 ವಿಷಲ್ ಕೂಗಿಸ್ಕೊಬಿಡೋಣ ಇದನ್ನ.
ಕೊಡು ಸಾಕು ಮಾಡೋದು.
ಈ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಒಂದು 4 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ಬೆಂದಿದೆ. ಇದಕ್ಕೆ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ಇನ್ನೊಂದು ಕೂಗು ಕೂಗಿಸ್ಕೊಬಿಡೋಣ. ಈಗ ಖಾರ ನೀರೆಲ್ಲ ಹಾಕ್ಬಿಡೋಣ ಇದಕ್ಕೆ. ಈಗ ಮಸಾಲೆ ಎಲ್ಲನೂ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಸಾಂಬಾರು ಹೆಚ್ಚಿಸ್ಕೊಬಿಡೋಣ. ಈಗ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಸಾಂಬಾರು ಹೆಚ್ಚಿಸ್ಕೊಂಡಿದ್ದೀನಿ. ಈಗ ರುಚಿ ಹಾಕ್ಬಿಡ್ತೀನಿ. ಮೊದಲೇ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಹಾಕಿದೆ ಬೇಯೋದಕ್ಕೆ, ಈಗ ಒಂದು ಸ್ವಲ್ಪ ಕಮ್ಮಿಯಾಗಿ ಹಾಕ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಇನ್ನೊಂದು ವಿಷಲ್ ಕೂಗ್ಸ್ಕೊಬಿಡೋಣ ಇದನ್ನ. ಸಾಂಬಾರು ರೆಡಿಯಾಗ್ಬಿಡುತ್ತೆ. ಈಗ ಇನ್ನೊಂದು ಮುಚ್ಬಿಟ್ಟು ಒಂದೇ ಒಂದು ಕೂಗಿಸ್ಕೊಬಿಟ್ರೆ ಬೋಟಿ ಸಾಂಬಾರು ರೆಡಿ.
ಹೊಡೆದಾಕಿದ್ರಲ್ಲ ನೀವು ಮನೆನಾ? ಇನ್ನೇನು?
ಏನ್ ಪ್ರಸ? ಏನಪ್ಪ?
ನಿಮ್ಮ ಮನೆ ಹೊಡೆದಾಕಿದ್ರಲ್ಲ. ಎಂತ್ಯಾವು?
ನಾಲ್ಕು ಕರ್ಗೆ ಐತಪ್ಪ.
ಇವಾಗ ಬಂದಿದೆ ಸುವಾಸನೆ ಭರಿತ ಬೋಟಿ ಗೊಜ್ಜು ಸಾಂಬಾರು ಮುದ್ದೆ. ನಾಟಿ ಸ್ಟೈಲ್ ಊಟಪ್ಪ ಇದು.